Anywhere you go, anywhere you go.
Happy birthday to you. Happy birthday to you.
Anywhere you go, anywhere you go, you belong. Anywhere you say, anywhere.
Hello friends, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ಒಂದು ಸ್ಪೆಷಲ್ vlog ಅಂತಲೇ ಹೇಳ್ಬೋದು. ಇವತ್ತು ಅಪ್ಪ ಮತ್ತು ಅಮ್ಮನ ಬರ್ತಡೇಯನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನೋಡ್ರಿ, ಇಲ್ಲಿ ಎಲ್ಲರೂ ಹುಡುಗರು, ಸ್ಮಿತಾ ಈವ್ನಿಂಗ್ ಬರ್ತಡೇಗೆ ಏನೇನು ಬೇಕು ಎಲ್ಲ ಅವರು ರೆಡಿ ಮಾಡ್ಕೋತಾ ಇದ್ದಾರೆ. ಮಧ್ಯಾಹ್ನ ಲಂಚ್ ಆದಮೇಲೆ ಎಲ್ಲರೂ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ನೋಡ್ರಿ, ಇಲ್ಲಿ ಎಲ್ಲ ಸ್ಮಿತಾ ತೊಗೊಂಡು ಬಂದಿದ್ಲು. ಡೆಕೋರೇಷನ್ಗೆ ಏನೇನು ಬೇಕು ಎಲ್ಲ ಆಲ್ರೆಡಿ ತೊಗೊಂಡು ಬಂದಿದ್ಲು. ಹಾಗಾಗಿ ಮಕ್ಕಳು ಮತ್ತು ಸ್ಮಿತಾ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವಾಗ ಈವ್ನಿಂಗ್ ಬರ್ತಡೇಗೆ ಎಲ್ಲನೂ ಈಗ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಡೆಕೋರೇಷನ್ಗೆ ಬಲೂನ್ಸ್ ಎಲ್ಲ ಇವಾಗ ಹುಡುಗರು ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು.
हा, स्लोली फिरव असं, स्लोली इकडनं इकडनं असं. हा, असं का, असं आरामसे स्लोली असं फिरव.
इथे.
हा.
हिला काय छोटी लाग.
Stop stop.
ಇದು ನಮ್ಮ ಅಕ್ಕ ಮತ್ತು ನಮ್ಮ ಭಾವ, ನಮ್ಮ ಮಾಮ ಅವರು. ಎಲ್ಲರೂ ಇವಾಗ ಡೆಕೋರೇಷನ್ಸ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಕೇಕ್ ಕೂಡ ಬಂದಿತ್ತು. ಸಿಂಪಲಾಗಿ ಎಲ್ಲ ಡೆಕೋರೇಷನ್ ಮಾಡಿದರು. ಇದು ನೋಡಿ, ನಮ್ಮ ಇದು ಅಕ್ಕನ ಫ್ಯಾಮಿಲಿ, ನಯನ ಮತ್ತು ಸೋಹನು. ಡೆಕೋರೇಷನ್ಸ್ ಎಲ್ಲ ಮುಗಿದ ಮೇಲೆ ಕೇಕ್ ಕೂಡ ಬಂದಿತ್ತು. ಇವಾಗ ಸ್ವಲ್ಪ ಎಲ್ಲರೂ ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಗ್ರೂಪ್ ಫೋಟೋ ತೊಗೊಳ್ತಾ ಇದ್ದೀವಿ. ನೋಡಿರಿ ಇಲ್ಲಿ, ಇದು ನಮ್ಮ ಅಕ್ಕನ ಫ್ಯಾಮಿಲಿ. ನಯನ ಇವಾಗ ಸೆಕೆಂಡ್ ಇಯರ್ ಸೈನ್ಸು, PUC ಓದ್ತಾ ಇದ್ದಾಳೆ ಅವಳು. ನೋಡಿರಿ, ಎಲ್ಲರೂ ಗ್ರೂಪ್ ಫೋಟೋ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿಂತ್ಕೊಂಡ್ಬಿಟ್ಟು ಗ್ರೂಪ್ ಫೋಟೋ ತೊಗೊಳ್ತಾ ಇದ್ವಿ. ಇವರು ನಮ್ಮ ಸ್ಮಿತಾ ಇದ್ದಾರಲ್ಲ, ಅವರ ಬ್ರದರ್ ಇವರು, ದೊಡ್ಡ ಅವರ ಬ್ರದರು. ಸೊ ಅವರು ಕೂಡ ಬರ್ತ್ಡೇ ಸೆಲೆಬ್ರೇಷನ್ಗೆ ಬಂದಿದ್ದರು.
Yes, yes, yes.
हे मी तुला
Okay, ready, steady, ready.
कितना?
ಹಾ, ಚಲೋ ಮಾಡಿ, ಕೇಕ್ ಕಟ್ ಮಾಡ್ರಿ ಈಗ. Happy birthday to you. Happy birthday to you. Happy birthday to D. Happy birthday to you.
बस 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 बस। या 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 सगळं बाजूचं बस। केक का फोटो निकाला क्या किसी ने?
हा, मी काढले, मी काढले. ಇಲ್ಲ ಇಲ್ಲ, ಅಂಕಲ್ ಕಡೆ ನೋಡಿ.
तो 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 बरी।
ಸ್ವಲ್ಪ ಆಗಕ್ಕೀಗ. ನೈನಾ ನೈನಾ ಸವನ್.
No no, tissue paper.
ಅವಾಗ ಹೊಡ್ಬೇಕಾಗಿತ್ತು, ಈಗ ಹೊಡಿತದ. ಬಾಬಾ, तू सोनला खाऊ.
ನಮಗ ಹಾಕಕತ್ತಿಲ್ಲ ನೋಡಿ ಯಾರು.
सोने सोने ए तू बात झाला.
तेवढ्याच आणि नाही मागाच्या नंतर.
असं गुफाचं का दिसतं तुझ्यात आ करत.
अमिता, अमिता का.
बाबा अम्मा का काय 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 मार. ಎದಕ್ಕೆ ತಿಂದಿದ್ದಾಗ ಬಾಯ್ ಕೆಂಪಾಗೈತಿ. अच्छा है नीचे केक स्पीकर उधर है ना.
ಆ.
ಅಕ್ಕ ನೀವು ಬನ್ನಿ.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಎಲ್ಲರೂ ಇವಾಗ ಕೇಕ್ ತಿನ್ನಿಸೋ ಪ್ರೋಗ್ರಾಮ್ ನಡೀತಾ ಇದೆ. ಆ್ಯಕ್ಚುಲಿ ಏನಪ್ಪ ಅಂದ್ರೆ, ಲಾಸ್ಟ್ ನಾವು ಊರಿಗೆ ಬಂದಿದ್ವಲ್ಲ ಲಾಸ್ಟ್ ವೀಕ್, ಸೊ ಅದರ ಜಸ್ಟ್ ಒನ್ ವೀಕ್ ಅಥವಾ 10 ಡೇಸ್ ಬಿಫೋರ್ ಅಪ್ಪಂದು ಮತ್ತು ಅಮ್ಮಂದು ಒಂದು 8 ಡೇಸ್ ಡಿಫ್ರೆನ್ಸ್ ಅಷ್ಟೇ ಇದೆ ಇಬ್ರಿಗೂ. ಬರ್ತ್ಡೇ ಅಂದರೆ ಬರ್ತ್ಡೇ ಇತ್ತು, ಬಟ್ ಸೆಲೆಬ್ರೇಷನ್ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಮಾಡಿದರು. ನಾವೆಲ್ಲ ಬರ್ತೀವಿ ಅಂತ ಗೊತ್ತಿತ್ತಲ್ಲ, ಸೊ ಹಂಗಾಗಿ ಎಲ್ಲರೂ ಬಂದಮೇಲೆ ಒಂದೇ ಸಲ ಮಾಡೋಣ ಸೆಲೆಬ್ರೇಷನ್ ಅಂತ ಹೇಳಿ ಅವಾಗ ಮಾಡಿರಲಿಲ್ಲ. ಸೊ ನಾವೆಲ್ಲರೂ ಬಂದಿದ್ದೀವಿ. ಇವಾಗ ಅವ್ರದ್ದು ಬರ್ತಡೇನ ನಾವು ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ.
Video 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 video.
चालू आहे व्हिडिओ.
ಬರ್ತ್ಡೇದು ಎಲ್ಲ ಕೇಕ್ ತಿನ್ಸೆಲ್ಲ ಆದಮೇಲೆ ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಂದಿದ್ದರು. ಮಕ್ಕಳಿಗೆ ಇಷ್ಟ ಆಗುವಂಥ ಚಿಪ್ಸ್ ಆಗಿರ್ಬೋದು, ವೆಫರ್ಸ್ ಆಗಿರ್ಬೋದು, ಆಮೇಲೆ ಚಾಕ್ಲೇಟ್ಸು, ಆಮೇಲೆ ಕೇಕು, ಆಮೇಲೆ ಜ್ಯೂಸ್ ಕೂಡ ತೊಗೊಂಬಂದಿದ್ರು. ಯಾಕಂದರೆ ಇವಾಗ ಸಮ್ಮರ್ ಹಾಲಿಡೇ, ಸಮ್ಮರ್ ಇತ್ತಲ್ಲ, ಇಲ್ಲಂತೂ ಭಾರಿ ಬಿಸಿಲೈತಿ. ಸೊ ಹಂಗಾಗಿ ಸ್ವಲ್ಪ ಜ್ಯೂಸ್ ಇರಲಿ ಅಂತ ಹೇಳಿ ಜ್ಯೂಸ್ ಕೂಡ ತೊಗೊಂಬಂದಿದ್ರು. ನಾವೆಲ್ಲರೂ ಇವಾಗ ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀವಿ. ಜಸ್ಟ್ ಒಂದು Kity party ಥರನೇ ಆಯಿತು. ಎಲ್ಲರೂ ಕೂಡಿ ನಾವು ಒಂದು ಕಡೆ ಸೇರಿ ಸೇರೋದೇ ಒಂದು ಖುಷಿ, ದೊಡ್ಡ ವಿಷಯ ಆಗಿರ್ತೈತಿ. ಸೊ ಹಂಗಾಗಿ ಬರ್ತಡೇ ಮಾಡಬೇಕು ಅಂತಲ್ಲ, ಅವ್ರು ಸಿಂಪಲ್ಲಾಗಿ ಆವಾಗಲೇ ಮಾಡಿದರು. ಎಲ್ಲರೂ ಸೇರಿದ್ದೀವಿ, ಒಂದು ಖುಷಿಯನ್ನು ಹಂಚ್ಕೊಳ್ಳೋಕ್ಕೆ ಒಂದು ರೀಸನ್ ಅಂತ ಹೇಳ್ಬೋದು ಇದನ್ನು. ಅದೇ ಥರ ಮಕ್ಕಳೆಲ್ಲ ಇವಾಗ ಬರ್ತಡೇ ಅಂತ ಅಂದರೆ ಅವ್ರಿಗೆ ಖುಷಿ ಆಗುತ್ತೆ. ಆಮೇಲೆ ಈಗ ಸಣ್ಣ ಸಣ್ಣ Kity party ಅದು ಇದು ಅಂದರೆ ಸುಮ್ಮನೆ ಸ್ನ್ಯಾಕ್ಸ್ ಅದು ಇದು ಇದ್ದೇ ಇರುತ್ತೆ. ಕೇಕ್ ಒಂದು ತೊಗೊಂಬಂದರೆ ಬರ್ತಡೇ ಆಗಿಬಿಡುತ್ತೆ. ಆಮೇಲೆ ಮಕ್ಕಳು ಕೂಡ ಕೇಕ್ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಾವೆಲ್ಲರೂ ಒಂದು ಕಡೆ ಸೇರಿರ್ತೀವಿ. ನಾನು ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ನಾನು, ನನ್ನ ತಮ್ಮ, ನಮ್ಮ ಅಕ್ಕ, ತಂಗಿ ಎಲ್ಲರೂ ನಾವು 4 ಜನ ಸೇರೋದು ತುಂಬ ರೇರು. ತುಂಬ ವರ್ಷ ಆದಮೇಲೆ ಈ ಥರ ಒಂದು ನಮಗೆ ಒಂದು ಕಡೆ ಸೇರೋ ಒಂದು ಅವಕಾಶ ಸಿಕ್ಕಿರ್ತೈತಿ. ಸೊ ಅದನ್ನು ಒಂದೇ ಕಡೆ ಸೇರಿದ್ದೀವಲ್ಲ, ಸೊ ಎಲ್ಲರೂ ಒಂದು ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಅದು ಜಸ್ಟ್ ಅ ರೀಸನ್ ಅಂತ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಖುಷಿಯಾಗಿದ್ದರು. ಅಜ್ಜ ಅಜ್ಜಿ ಬರ್ತಡೇ ಅಂತ ಅಂದರೆ ಅವರು ಇನ್ನೂ ಖುಷಿಯಿಂದ ಕೇಕ್ ಇರುತ್ತೆ, ಸ್ನ್ಯಾಕ್ಸ್ ಇರುತ್ತೆ, ಜ್ಯೂಸ್ ಇರುತ್ತೆ. ಸೊ ಮಕ್ಕಳಿಗೆ ಅದೇ ಅಲ್ವಾ, ಅವ್ರಿಗೆ ಇನ್ನು ಸಣ್ಣವ್ರು ಇರ್ತಾರೆ, ಗೊತ್ತಾಗೋದಿಲ್ಲ, ಕೇಕ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಎಲ್ಲರೂ ಒಂದು ಕಡೆ ಸೇರಿದ್ದೀವಿ ಅಂತ ಅಂತ ಒಂದು ಹೇಳ್ಕೊಳ್ಳಿಕ್ಕೆ, ಒಂದು ಸಂತೋಷನ ಹಂಚ್ಕೊಳ್ಳಿಕ್ಕೆ ಇದು ಜಸ್ಟ್ ಒಂದು ರೀಸನ್ ಅಂತ ಹೇಳ್ಬೋದು. ಸೊ ಹಂಗಾಗಿ ಅಪ್ಪ ಅಮ್ಮನ ಬರ್ತಡೇನ ನಾವು ಸಿಂಪಲ್ಲಾಗಿ ಒಂದು ಜಸ್ಟ್ ಒಂದು Kity party ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ.
निकाल रहे हैं क्या कोई?
मामा मामा मामा
लकी तुम्ही बघते.
ಮತ್ತೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಲ ಮೇಲೆ?
घेऊन जायचं
कसं करू? नको मग चांगलं आहे. नको नको नको.
काय
ಎಲ್ಲ ಕೊಡ್ತಾರೆ ಮಮ್ಮಿರು.
ये टोली बंगार.
ಏನ್ ಕೊಡ್ತೀರಲ್ಲ?
नको नको जाऊ दे.
अजी बोलते ना.
नंतर नंतर फोटो काढतो, फोटो काढतो.
ನಮ್ಮ ಹುಡುಗಿಲ್ಲ ಇಟ್ಟಿ ನಡಿ.
नाही घेतलं. अजीचं अजीची फोड अजून बर्थडे नाही संपलं अजून.
ನಮ್ಮ ಖುಷಿವಾ.
ನಾನು ಬರ್ಲಿ, ಒಂದ್ ನಿಮಿಷ, ನಾನು ಬರ್ಲಿ ಫಸ್ಟ್.
ಆಮೇಲೆ ಬೇಕಾದ್ರೆ ಇದು ಮಾಡ್ಕೊಂಡು
ए कोड $300, $700 पण हे असतात ना, हे हँड
ಎಲ್ಲರಿಗೂ ಒಂದಾದ.
Purple, green आणि ते रेड.
आणि माझं जो फिजिकली राहते ना, त्यावरती पण डिपेंड राहते.
ಏ, ಅವ್ನ್ ಇಟ್ಕೊಳ.
फिजिकली राहतो.
अर्चना का?
ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ನಮಗೆ ಮೂರು ಜನಕ್ಕೂ, ಆಮೇಲೆ ಸ್ಮಿತಾಗೂ ನಾಲ್ಕು ಜನಕ್ಕೂ ಸೀರೆ ತೊಗೊಂಬಂದಿದ್ರು ಅಮ್ಮ. ಅಂದರೆ ನಮ್ಮ ಕಡೆ ಹೆಂಗಂದ್ರೆ ತವ್ರ ಮನೆಗೆ ಹೋದಾಗ ಉಡಕ್ಕಿನ ಹಾಕ್ತಾರೆ. ಆ್ಯಕ್ಚುಲಿ ನಾವು ಊರಿಗೆ ವಾಪಸ್ ಬರಬೇಕಾದ್ರೆ ಅಂದರೆ ಕೊಡಬೇಕಿತ್ತು. ಬಟ್ ಇವತ್ತೆಲ್ಲರೂ ಸೇರಿದ್ವಿ, ಏನೋ ಒಂದು ಖುಷಿಯ ವಾತಾವರಣ ಇತ್ತಲ್ಲ, ಆಮೇಲೆ ಎಲ್ಲರೂ ಇದ್ವಿ ಅಲ್ಲ ಅಂತ ಹೇಳಿ ಅಮ್ಮ ಇವಾಗಲೇ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ಇದು ನಮ್ಮ ಅಪ್ಪ ಅವರು ತುಂಬ ವರ್ಷ ಅವರು ಸೇಲ್ಸ್ಮ್ಯಾನ್ ಆಗಿ ಸಾರಿ ಸೆಂಟರಲ್ಲಿ ವರ್ಕ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅವ್ರದ್ದು ಜಾಬ್ ಮುಂಚೆ ಎಲ್ಲ ಅದೇ ಇತ್ತು. ಅವರು ಸೀರೆ ಎಲ್ಲ ಚೆನ್ನಾಗಿ ಅಂದರೆ ಅವರು ಸೆಲೆಕ್ಟ್ ಮಾಡೋದಾಗಿರ್ಬೋದು, ಕಲರ್ ಸೆಲೆಕ್ಷನ್ ಆಗಿರ್ಬೋದು, ತುಂಬ ಚೆನ್ನಾಗಿರ್ತವೆ. ಸೊ ಅವರೇ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ರು. ಆಮೇಲೆ ಸೀರೆ ಕೂಡ ಇಲ್ಲಿ ಶಾಪಲ್ಲಿ ನೀವು ನೋಡಿರ್ಬೋದು, ನಾವು ರೇಷ್ಮೆ ಸೀರೆ ಆಮೇಲೆ ತೊಗೊಳಕ್ಕೆ ಹೋದಾಗ, ವರ್ಕ್ ಸೀರೆ ತೊಗೊಳಕ್ಕೆ ಹೋದಾಗ ಈ ಥರ ಉಟ್ಕೊಂಡ್ಬಿಟ್ಟು ತೋರಿಸ್ತಾರೆ. ಆ್ಯಕ್ಚುಲಿ ಅಪ್ಪನೂ ಅದೇ ಥರ ಉಟ್ಕೊಂಡು ತೋರಿಸ್ತಾ ಇದ್ರು, ಮನೆಯಲ್ಲಿ ಹೆಂಗೆ ಕಾಣಿಸುತ್ತೆ ಏನು ಅಂತ ಎಲ್ಲ ಹೊರಗಡೆ ಹೋದಾಗಲೂ ಕೂಡ, ಅಥವಾ ಅವ್ರ ಕಸ್ಟಮರ್ಸ್ನ ತೋರಿಸ್ತಾರೆ ಅಂಗಡಿಯಲ್ಲಿ, ಶಾಪಲ್ಲಿ. ಸೊ ಅದೇ ಥರ ನಮ್ಮ ದೀಪಿಕಾ ಇಲ್ಲ ಉಟ್ಕೊಂಡು ತೋರಿಸ್ತಿ ಹೆಂಗೆ ಕಾಣಿಸುತ್ತೆ ನೋಡೋಣ, ಹೇಗಿದೆ ಸಾರಿ ನೋಡೋಣ ಅಂತ ಹೇಳಿ ಅವಳು ಹಠ ಮಾಡ್ತಾ ಇದ್ಲು. ಸೊ ಹಾಗಾಗಿ ನೋಡ್ರಿ ಉಟ್ಕೊಂಡು ತೋರಿಸ್ತಾ ಇದ್ದಾರೆ.
ಬಾಬಾ ಹೆಂಗ್ ಹಿಂಗ್ ಮಾಡಿ ನೀರಿಗೆ ಬರ.
ಇದೆಲ್ಲ ಪ್ರೋಗ್ರಾಮ್ ಆದಮೇಲೆ ನಮ್ಮ ತನ್ವಿ ಸ್ವಲ್ಪ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂತ ಇಲ್ಲಿ ಅವಾಗಿಂದ ಅವಳು ಆಡ್ತಾ ಇದ್ಲು. ಬಟ್ ಎಲ್ಲರೂ ಇದ್ದರು ಅಂತ ಹೇಳಿ ಅವಳು ರೀಲ್ಸ್ ಮಾಡೋಕ್ಕೆ ಸ್ವಲ್ಪ ಹಠ ಮಾಡ್ತಾ ಇದ್ಲು. ಸೊ ಹಾಗೆ ಎಲ್ಲರೂ ಮ್ಯೂಸಿಕ್ಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹಾಗೆ ಎಂಜಾಯ್ ಮಾಡಿದ್ವಿ. I hope ಇವತ್ತಿನ ಇದು ಬರ್ತ್ಡೇ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.